ರಾಹುಲ್ ಗಾಂಧಿಯವರು ಕೂಡ ನೀವು ನೋಡಿರ್ಬೋದು, ನಿರಂತರವಾಗಿ ಸೋಲನ್ನು ಅನುಭವಿಸ್ತಾ ಕಾಣ್ತಾ ಬಂದಿದ್ದಾರೆ ಹೆಚ್ಚು. ಸೊ ಅದು ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ರಾಜಕೀಯ ಜೀವನದಲ್ಲಾಗಿರ್ಬೋದು. ಸೊ ಹೀಗಾಗಿ NDA ನಾಯಕರು ಗೇಲಿ ಮಾಡ್ತಿರ್ತಾರೆ ರಾಹುಲ್ ಗಾಂಧಿ ಅವರನ್ನು, ಒಂದು ಫೇಲ್ಡ್ ಪ್ರಾಡಕ್ಟನ್ನು ಎಷ್ಟು ಸಾರಿ ನೀವು ರೀಲಾಂಚ್ ಮಾಡ್ತೀರಾ ಅಂತ. ಸೊ ರಾಹುಲ್ ಗಾಂಧಿಯವರ ಗ್ರಹಗತಿಗಳು ಹೇಗಿದ್ದಾವೆ?
ಅದಾಗಲ್ಲ, ಅದು ತಪ್ಪಾಗುತ್ತೆ. ಅದನ್ನು ಯಾರೂ ನಾವು ಗೇಲಿ ಮಾಡೋದು ಅವೆಲ್ಲನೂ ಧರ್ಮದ ಚೌಕಟ್ಟಿನಲ್ಲಿ ಹೇಳಲ್ಲ ಅವರು. ನಿನ್ನ ಕೆಲಸ ಮಾಡು, ನೀನೇನು ಕೊಟ್ಟಿದ್ಯಾ ಅಂತ ಹೇಳು, ನೀ ಏನು ಮಾಡ್ತೀಯಾ ಅಂತ ಹೇಳು. ಹೌದು, BJP ಸರ್ಕಾರ ಆಡಳಿತ ಮಾಡ್ತಿರ್ತಕ್ಕಂಥವ್ರು ಹೇಳಿದ್ದೆಲ್ಲ ಕೊಟ್ಟಿದ್ದಾರಾ? ಯಾರು 100 ಜನ ಪ್ರಜೆಗಳು ಹೇಳ್ಬಿಡ್ಲಿ, ಸರ್ಕಾರ ಏನೇನು ಕೊಟ್ಟಿದ್ರು, ಕೊಡ್ತೀವಿ ಅಂತ ಹೇಳಿದ್ರು 2 ಚುನಾವಣೆಯಿಂದ, ಅದು ಪೂರ ಮಾಡೋಕ್ಕಾಗುತ್ತಾ ಅಂತ ಹೇಳಿ. ಆಗಲ್ಲ ಅನ್ನೋಕ್ಕೆ ನಮ್ಮ ಹತ್ರ ಕಾರಣಗಳಿದೆ. ಬೆಲೆ ಜಾಸ್ತಿ ಆಗಿದೆ, ಎಲ್ಲಿ ಉದ್ಯೋಗ ಸೃಷ್ಟಿ ಇಲ್ಲ, ಮಳೆ ಇಲ್ಲ ಸರಿಯಾಗಿ, ಬೆಳೆ ಇಲ್ಲ, ಅನಾಹುತಗಳು ಬೇಕಾದಷ್ಟಿದ್ದಾವೆ. ಇದೆಲ್ಲ ಇಟ್ಕೊಂಡು ನಾವು ಕೊಟ್ವಿ ಕೊಟ್ವಿ ಏನು ಕೊಟ್ಟಿದ್ದಾಗೆ ಆಯಿತು ನೋಡಿ. ವರ್ಷ ಇಡೀ ತಾವು ಗಮನ ಇಟ್ಟು ನೋಡಿ, ಒಂದಲ್ಲ ಒಂದು ರಾಜ್ಯದಲ್ಲೋ ಎಲ್ಲೋ ಈ ಭಾರತ ದೇಶ ಚುನಾವಣೆ ನಡೀತಾನೇ ಇರುತ್ತೆ. ಸರ್ಕಾರ, ಭಾರತ ಸರ್ಕಾರ ತಮ್ಮ ವೈಫಲ್ಯವನ್ನು ಒಪ್ಕೊಳ್ಬೇಕು. ಅಷ್ಟು ದೊಡ್ಡ ಮಟ್ಟದ ಸರ್ಕಾರ ಮಾಡ್ತಕ್ಕಂಥ ರಾಷ್ಟ್ರದಲ್ಲಿ ಎಲ್ಲ ಪ್ರತಿಯೊಂದು ಗೋವಾಗೆ ಹೋಗ್ತೀನಿ, ಪಾಂಡಿಚೇರಿಗೆ ಹೋಗ್ತೀನಿ ಅಂತೇಳಿ ಆ ಕಡೆ ಗಮನ ಕೊಟ್ಟರೆ ದೇಶ ನೋಡೋರು ಯಾರಾಗಾರೆ?
ರಾಹುಲ್ ಗಾಂಧಿ ಅವರನ್ನು ಈ ದೇಶ, ಈ ಮತದಾರರು ಒಬ್ಬ ನಾಯಕನಾಗಿ ಒಪ್ಕೊಳ್ತಾರ? ಈ ಚುನಾವಣೆಯಲ್ಲರೂ ಒಪ್ಕೊಳ್ತಾರ ಅಂತ?
ನಾನು ಅಲ್ಲಿಗೆ ಬರ್ತಾ ಇದ್ದೀನಿ. ಅಲ್ಲಿ ನೋಡಿ, ಮೇಲಕ್ಕೆ ಹೋದವನು ಕೆಳಗೆ ಬರಲೇಬೇಕು, ಕೆಳಗೆ ಬಂದು ಮೇಲೆ ಹೋಗಲೇಬೇಕು. ದೈವ ನಿಯಾಮಕ, ನನ್ನ ಕೈಲೂ ಇಲ್ಲ, ನಿಮ್ಮ ಕೈಲೂ ಇಲ್ಲ. ಅದನ್ನು ನೀವು ಯಾರನ್ನು ಎಷ್ಟು ಗೇಲಿ ಮಾಡಿದ್ರು ಕೂಡ ಹೌದು, BJP ಒಂದು ತಾಕದಲ್ಲಿ ಬರೋದೇ ಆಗೋದೇ ಇಲ್ಲ. ಕಾಂಗ್ರೆಸ್ದೇ ಭಾರತ ಅಂದರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದರೆ ಭಾರತ ಅಂತಿತ್ತು.
ಇತ್ತು ಒಂದು ಕಾಲದಲ್ಲಿ.
ಅದಾಯ್ತಾ ಇವಾಗತ್ತು? ಆಗಿಲ್ಲ. ಒಂದು ಕೂತಿದ್ದಾರೆ, ಕೆಲಸ ಮಾಡಲಿ.
ಕಾಲಚಕ್ರ ಬದಲಾಗ್ತಾ ಇರುತ್ತೆ.
ಅದೇ ಕಾಲಚಕ್ರ ಬರ್ತಾ ಇದೆ. ನಾನು ಅವ್ರು ಬರ್ತಾರೆ ಅಂತ ಈಗ ಬರ್ತಾರೆ ಅಂತ ನಾನು ಖಂಡಿತವಾಗಿ ಹೇಳೋಕ್ಕೆ ನನ್ನ ಹತ್ರ ಯಾವುದೂ ಆ ಗ್ರಹಬಲಗಳು ಸರಿ ಇಲ್ಲ. ಆದರೆ ರಾಷ್ಟ್ರವನ್ನು ಆಳೋರಿಗೆ ಒಂದು ಬ್ರೇಕ್ ಅಂತೂ ಹಾಕ್ತಾರೆ. ಅದನ್ನು ನಾವಿದ್ದೀವಿ, ರಾಷ್ಟ್ರವನ್ನು ನಾವಿದ್ದೀವಿ, ಅವ್ರು ಹೇಳಿದ್ದೆಲ್ಲ ಮಾಡೋಕ್ಕೆ ಬಿಡೋದಿಲ್ಲ ಅಂಥೇಳಿ ಒಂದು ದೊಡ್ಡ ಗುಂಪೇ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ ಅಂತ ಧಾರಾಳವಾಗಿ ಹೇಳಬಲ್ಲೆ ನಾನು.